ಬಹಿರಂಗವಾಗಿ.
ಹಾ, ಅದೇ ಅದಕ್ಕೆಲ್ಲ ಕ್ರಮ ತಗೊಳ್ಳೋದಕ್ಕೆ ಆ, ಏನು ಸೂಚನೆ ಕೊಟ್ಟಿದ್ದೀನಿ. ಅವ್ರದ್ದು ಏನೋ ಅದು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದು ತಗೊಳ್ತಾರೆ.
ಸರ್, ಆಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ ಈ ಅಕ್ರಮ ಗಣಿಗಾರಿಕೆ ವಿಚಾರ, ತಮ್ಮನ್ನು ಕೂಡ ಮೆಂಬರ್ ಮಾಡಿದ್ದಾರೆ.
ಮಾಡಿದಾರ.
ಎಚ್ ಕೆ ಪಾಟೀಲ್ ಅವರು
ಇದು ಎಚ್ ಕೆ ಪಾಟೀಲ್ರು ಆ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೆಲವು ವಿಷಯಗಳನ್ನು ತಂದಿದ್ರು. ಅವರು ಒಂದು ಪತ್ರನೂ ಕೂಡ ಬರೆದಿದ್ರು. ಅದರ ಬಗ್ಗೆ ಹಿಂದೆ ಅವರೇ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಅವರೇ ಅಧ್ಯಕ್ಷರಿದ್ರು. ಸೊ ಇದನ್ನು ಪ್ರಸ್ತಾಪ ಮಾಡಿದಾಗ ಅದನ್ನು ಚರ್ಚೆ ಮಾಡಿ, ನೀವೇ ಅಧ್ಯಕ್ಷರಿದ್ರಿ, ಇದನ್ನು ಹಾಗೆ ಮುಂದುವರಿಸಿ, ಅದನ್ನು ಒಂದು ಒಂದು ಲಾಜಿಕಲ್ ಎಂಡಿಗೆ ತರೋದಕ್ಕೆ ಸಲಹೆ ಕೊಡಿ ಸರ್ಕಾರಕ್ಕೆ ಅಂತೇಳಿ ಒಂದು ಸಬ್ ಕಮಿಟಿಯನ್ನು ಮಾಡಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ. ಆ, ಅವರಿಗೆ ಸ ಒಂದಿಷ್ಟು ಆ, ಚರ್ಚೆ ಮಾಡಿ ಏನು ಸಾಧಕ ಬಾಧಕಗಳು, ಸ್ಟೇಟಸ್ ಏನಿದೆ ಇವತ್ತಿಗೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ಸ್ಟೇಟಸ್ ಇದೆ, ಅವರು thousands of crores rupees worth ಪ್ರಾಪರ್ಟಿಯನ್ನೆಲ್ಲ ಅವರು ನೇಮ್ ಮಾಡಿದ್ದಾರೆ. ನೇಮ್ ಅಂದರೆ ಅಷ್ಟು ಇದೆ ಅನ್ನೋ ಥರ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕಾಗಿ ಅದನ್ನು ಸಬ್ ಕಮಿಟಿಯ ಜವಾಬ್ದಾರಿ ಈಗ ರೆಕಮೆಂಡ್ ಮಾಡೋದಕ್ಕೆ.
ರಿಕವರಿ ಕಮಿಷನ್ ಕೂಡ ಮಾಡಬೇಕು ಅಂತ.
ಅದೇ ಅದರಲ್ಲೇ part of that is recovery commission.
Sir, ಆದಷ್ಟು ಯಾವಾಗ ಮೀಟಿಂಗ್ ಕರೀಬೋದು ಸರ್?
ಗೊತ್ತಿಲ್ಲ, ಅಧ್ಯಕ್ಷರು ಎಚ್ ಕೆ ಪಾಟೀಲ್ ಯಾವ ಕರೀತಾರೋ ಅವಾಗ ನಾವು ಅಟೆಂಡ್ ಮಾಡ್ತೀವಿ.
ಸರ್, ಆಮೇಲೆ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಸರ್, ಈಗ ಎ I C C ಮಟ್ಟದಲ್ಲಿ ಒ ಬಿ ಸಿ ಕಮಿಟಿ ಮಾಡಿ ಅವ್ರನ್ನ ಚೇರ್ಮನ್ ಮಾಡಿದ್ದಾರೆ.
ಇಲ್ಲ, ಚೇರ್ಮನ್ ಮಾಡಿದ್ದಾರೆ ಅಂದಾಕ್ಷಣಕ್ಕೆ ರಾಷ್ಟ್ರ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕು ಅಂತ ಏನಿಲ್ಲ. ಅವರು ಅನುಭವ ಇದೆ, ಹಿಂದುಳಿದ ಸಮುದಾಯಗಳ ಆ, ಕ್ಷೇಮಾಭಿವೃದ್ಧಿಗೆ ಅವರು ಮೊದಲಿಂದನೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅನುಭವ ಇದೆ. ಆಮೇಲೆ ಈಗಿರುವಂಥ ನಾಯಕರಲ್ಲಿ ಹೆಚ್ಚು ಈ ವಿಷಯದಲ್ಲಿ ಅನುಭವ ಇರೋದು ಅವರಿಗೆ ಅಂತೇಳಿ ಅದಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ಆ, ನಾವು ಅನೇಕ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಆ, ಬೇಕಾದಂಥ ಲೀಡರ್ಗಳೆಲ್ಲ ಆ, ರಾಷ್ಟ್ರ ರಾಜಕಾರಣದಲ್ಲಿ ಜವಾಬ್ದಾರಿಗಳನ್ನು ಹೊತ್ತಿದ್ದಾರೆ. ಹಂಗಂತ ಹೇಳಿ ರಾಷ್ಟ್ರ ಅಲ್ಲಿಗೆ ಹೋಗ್ಬೇಕು ಅಂತ ಏನಿಲ್ಲ.
ಸುರ್ಜೇವಾಲ ಅವರು ಮತ್ತೆ ನಾಳೆಯಿಂದ ಅರವತ್ಮೂರು ಜನ ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಬರ್ತಾ ಇದ್ದಾರೆ.
ಹ್ಮ್
ಏನ್ ಸರ್, ಏನ್ ಸಂದೇಶ ಸರ್ ಇದು?
ಗೊತ್ತಿಲ್ಲ ಅವರು ಈಗ
C M D C M ಅನುದಾನ ಕೊಡೋದು, ಬಟ್ ಆದ್ರೆ ಸುರ್ಜೇವಾಲ ಅವ್ರು ಬಂದು ಇಲ್ಲಿ ಅಹವಾಲು ಸ್ವೀಕಾರ ಮಾಡ್ತಾರೆ ಅಂತ.
ನೋಡಿ, ಪಾರ್ಟಿ ಫಂಕ್ಷನರೀಸ್ ಅವ್ರು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಅಂತ ಯಾಕೆ ಮಾಡ್ತಾರೆ? ನಮ್ಮ ಪಕ್ಷದಲ್ಲಿ ಅಥವಾ ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿಯೂ ಕೂಡ ರಾಷ್ಟ್ರೀಯ ಪಕ್ಷಗಳು ನಮ್ಮ ಪಕ್ಷಗಳೆಲ್ಲ, ಅದರಲ್ಲಿ ಒಬ್ಬೊಬ್ಬರನ್ನ ರಾಜ್ಯದ ಉಸ್ತುವಾರಿ, ಪಕ್ಷದ ಯೋಗಕ್ಷೇಮ ಹೇಗಿರಬೇಕು, ಪಕ್ಷದ ಕಾರ್ಯಕ್ರಮ ಹೇಗಿರಬೇಕು, ಯೋಜನೆಗಳು ಹೇಗಿರಬೇಕು, ಅದನ್ನು ಅನುಷ್ಠಾನ ಮಾಡಿ. ಈಗ ನನಗೆ ಮ್ಯಾನಿಫೆಸ್ಟೋ ಜವಾಬ್ದಾರಿ ಕೊಟ್ಟಿದ್ರು. ಈಗ ಮ್ಯಾನಿಫೆಸ್ಟೋ ಅನುಷ್ಠಾನ ಆಗಿದೆಯಾ ಇಲ್ವಾ ಅಂತ ಯಾರು ನೋಡಬೇಕು? ಪಕ್ಷದ ಯಾರು ನಮ್ಮ ಮುಖಂಡರಿರ್ತಾರೆ ಅವರೇ ನೋಡಬೇಕು. ಸೊ ಹಾಗಾಗಿ ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇರೋದ್ರಿಂದ ಅದನ್ನೆಲ್ಲ ನೋಡೋದಕ್ಕೆ ಬರ್ತಾ ಇರ್ತಾರೆ, ಅವಾಗವಾಗೆ ಬರ್ತಾರೆ. ಈಗ ಶಾಸಕರು ಅವರ ಅಭಿಪ್ರಾಯಗಳನ್ನು ಕೂಡ ಈ ವಿಚಾರದಲ್ಲಿ ಯೋಜನೆಗಳನ್ನ ಮಾಡುವ, ಅನುಷ್ಠಾನ ಮಾಡೋ ವಿಚಾರದಲ್ಲಿ ಚರ್ಚೆ ಮಾಡ್ತಾರೆ.